ಬಸವಲಿಂಗಾಯ ನಮಃ. ಚಿತ್ರಗಿರಿಯ ವಿಜಯಮಹಾಂತೇಶ್ವರ ಸಂಸ್ಥಾನ ಮಠ ಕರಕಲ್ಲ ಇವರ ಒಂದು ಆಶ್ರಯದಲ್ಲಿ ಶರಣ ಸಿದ್ಧಾಂತ ವಿದ್ಯಾಪೀಠದ 54ನೇ ಶಿವಾನುಭವ ತರಬೇತಿ ಶಿಬಿರ ಹಾಗೂ ಪರಮಪೂಜ್ಯ ಡಾಕ್ಟರ್ ಮಹಾಂತ ಶಿವಯೋಗಿಗಳವರ 7ನೆಯ ಶರಣೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಎರಡನೇ ದಿನದ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಜಗದ್ಗುರು ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು ವಹಿಸಿಕೊಳ್ಬೇಕಾಗಿತ್ತು. ಅವರಿನ್ನು ಬರಬಹುದನ್ನುವ ವಿಶ್ವಾಸದಲ್ಲಿ ಅವರ ಪಾದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಸಮ್ಮುಖವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಗುಳೇದಗುಡ್ಡ ಇವರ ಪಾದಗಳಿಗೂ ಕೂಡ ಹಣೆಮಣಿದು, ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಬಸವಲಿಂಗ ಮಹಾಸ್ವಾಮಿ, ಇನ್ನೊಬ್ಬ ಬಸವಲಿಂಗ ಮಹಾಸ್ವಾಮಿಗಳಾದಂಥ ಸಿದ್ದಯ್ಯನ ಕೋಟೆ ಇವರ ಪಾದಗಳಿಗೂ ಮತ್ತು ವೀರತೇಶ್ವರ ಮಹಾಸ್ವಾಮಿಗಳವರ ಪಾದಗಳಿಗೂ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ಮಾತನಾಡಿ ಬೇರೆ ಕಾರ್ಯದ ನಿಮಿತ್ತ ಇಲ್ಲಿಂದ ದಯಮಾಡಿಸಿರ್ತಕ್ಕಂಥ ಹಿರಿಯರು, ಮಾಜಿ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಬಸವರಾಜ ಪಾಟೀಲ್ ಅನ್ವಯ್ ಅವರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಬಗ್ಗೆ ಸುದೀರ್ಘವಾಗಿ ಮಾತನಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಆತ್ಮೀಯರಾದಂಥ ಅಶೋಕ್ ಬರಗುಂಡಿ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಗಳಿಗೆ ವಂದಿಸಿ, ಇವತ್ತಿನ ದಿವಸ ತಾವು ಏನು ಇಲ್ಲಿ ಪರಮಪೂಜ್ಯರ ಶರಣೋತ್ಸವವನ್ನು ಮಾಡುವುದರ ಜೊತೆಗೆ ಎರಡು ಮೂರು ವಿಷಯಗಳನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಇಟ್ಟಿರ್ತಕ್ಕಂಥದ್ದು ನಾನು ಈ ಒಂದು ಆಹ್ವಾನ ಪತ್ರಿಕೆಯನ್ನು ನೋಡಿದಾಗ, ಕರ್ನಾಟಕದ ಸಾಂಸ್ಕೃತಿಕ ನಾಯಕರಲ್ಲಿ ವಿಶ್ವಗುರು ಅಂದಮೇಲೆ ವಿಶ್ವದ ಸಾಂಸ್ಕೃತಿಕ ನಾಯಕರು ಬಸವಣ್ಣವರು. ಯಾಕಂದ್ರೆ ಬಸವಣ್ಣವರು ಈ ದೇಶ ಸ್ವತಂತ್ರ ಬರೋದಕ್ಕಿಂತ ಪೂರ್ವದಲ್ಲಿ ಅಥವಾ ನಮ್ಮ ಮಾನವ ಜನರಿಗೆ ತಮ್ಮದೇ ಆದಂಥ ತತ್ವ ಆದರ್ಶಗಳನ್ನು ತಿಳಿದು ತಿಳಿದುಕೊಳ್ಬೇಕಾದ್ರೆ ಎಷ್ಟು ವರ್ಷ ಬೇಕಾಗಿರ್ಬೋದು ಅನ್ನೋದನ್ನು ನಾವು ಲೆಕ್ಕ ಹಾಕಬೇಕು. ಇವತ್ತು ಅವರು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ತಾವು ಇವತ್ತು ಬಹಳ ವಿಶಿಷ್ಟವಾದಂಥ ಒಂದು ವಿಷಯವನ್ನ ಇಲ್ಲಿಟ್ಟಿರ್ತಕ್ಕಂಥದ್ದು ನೋಡಿದಾಗ, ಬಸವಣ್ಣವರು ಸಮಾಜದಲ್ಲಿರ್ತಕ್ಕಂಥ ಎಲ್ಲರನ್ನ ಇವನಾರವ ಇವನಾರವ ಎಂದೆನಿಸದಿರಯ್ಯ ಅನ್ನುವ ಮಾತನ್ನ ಹೇಳಬೇಕಾಗಿದ್ರೆ, ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಸರಿಸಮಾನರು ಅನ್ನುವ ಮಾತನ್ನ ಹೇಳಿರ್ತಕ್ಕಂಥದ್ದು ನಾವು ಯಾರೂ ಕೂಡ ಮರಿಬಾರದು. ಇವತ್ತು ನಾವೇನೇ ಜಾತಿ ಸೂಚಕಗಳನ್ನಾಗಿ ಇಟ್ಕೊಂಡಿದ್ದೇವೆ, ಅವರು ಅವತ್ತೇ ಹೇಳಿದ್ದಾರೆ, ಕಾಶಿ ಕುಮಾರನಾರಾಯ ಆರ ಅಂತ ಹೇಳಿ, BC ಮಡಿವಾಳನಾಯದ. ಈ ರೀತಿ ನಾವು ಮಾಡುವ ಕಾಯಕದಿಂದ ನಮಗೆ ಜಾತಿ ಬಂದಿದೆ ಹೊರತು ನಾವು ಹುಟ್ಟದೆ ಯಾವ ಜಾತಿಯಿಂದ ಹುಟ್ಟಿದವರಲ್ಲ. ನಾವು ಮಾನವ ಜಾತಿ ನಮ್ಮದು. ಅಂತ ಒಂದು ಮಾನವ ಜಾತಿಯಲ್ಲಿ ಜನಿಸಿರ್ತಕ್ಕಂಥವ್ರು ಮಾನವೀಯ ಮೌಲ್ಯಗಳನ್ನ ಎತ್ತಿಡಿತಕ್ಕಂಥ ಕೆಲಸ ಮಾಡಬೇಕಾಗಿರೋದು ನಮ್ಮ ಮುಂದಿರ್ತಕ್ಕಂಥ ಒಂದು ಕೆಲಸ. ಬಸವಣ್ಣವರು ಹೇಳಿದ ಹಾಗೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ಇದನ್ನು ಯಾರಿಗೆ ಹೇಳಿದ್ರಂದ್ರ ಕೂಡಲ ಸಂಗಮನಿಗೆ ಹೇಳಿದ್ರು ಅವರು. ಅದನ್ನ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ದೇವನೊಬ್ಬ ನಾಮ ಹಲವು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಇವತ್ತು ನಮ್ಮ ಜೀವನವನ್ನ ಸಾಗಿಸಬೇಕಾಗಿರ್ತಕ್ಕಂಥದ್ದು ಅನ್ನುವುದನ್ನ ನಾವು ತಿಳಿದುಕೊಂಡು, ಇವತ್ತು ಬಸವಣ್ಣವರ ವಚನಗಳು ಸಾಕಷ್ಟು ನೀವೆಲ್ಲ ಅರಿತುಕೊಂಡಿರ್ತೀರಿ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಇದು ಒಂದು ವಚನ ನಾವು ಪಾಲಿಸಿದ್ರೆ ಸಾಕು ನಮ್ಮ ಜೀವನದಾಗ, ಉಳಿದೇನು ಮಾಡೋದೇ ಬೇಕಾಗಿಲ್ಲ. ಆದ್ರೆ ನಾವು ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಇಲ್ಲಿ ಭಾಷಣ ಕೇಳ್ತೀವಿ, ಇಲ್ಲಿ ವಚನ ಕೇಳ್ತೀವಿ, ಮತ್ತೆ ಹೋಗಿ ನಮ್ಮ ಕಾಯಕ ನಾವು ಮಾಡ್ತೀವಿ. ಅದು ಆಗಬಾರ್ದು ಅನ್ನೋದೇ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ. ಇವತ್ತು ಪೂಜ್ಯ ಮಹಾಂತಪ್ಪಗಳು, ನಮ್ಮ ಇಳಕಲ್ ಮಹಾಂತ ಸ್ವಾಮಿಗಳು ಬೇರೆ ಏನು ಕಾರ್ಯಕ್ರಮವನ್ನು ಕೊಟ್ಟಿಲ್ಲ ನಮಗ. ಅವರು ಕಾರ್ಯಕ್ರಮ ಕೊಡಬೇಕಾದಂಥ ವಿಶಿಷ್ಟವಾದಂಥ ಏನು 7ನೇ ಶರಣೋತ್ಸವವನ್ನು ನೀವು ಮಾಡ್ತಾ ಇದ್ದೀರಿ. ಅವರು ಒಂದು ಜೋಳಿಗೆ ಕಾರ್ಯಕ್ರಮ, ಏನು ಜೋಳಿಗೆ ಕೊಟ್ಟರವರು? ನಿಮ್ಮ ದುಶ್ಚಟಗಳನ್ನ ಮಹಾಂತ ಜೋಳಿಗೆಗೆ ಹಾಕ್ರಿ ಅಂತ ಹೇಳಿದ್ರು ಅವರು. ಅದು ಒಂದು ಮಾಡಿದ್ರೆ ಸಾಕು, ಸಮಾಜ ತನ್ನಷ್ಟಕ್ಕೆ ತಾನೇ ಸುಧಾರಣೆ ಆಗುತ್ತೆ. ಅದನ್ನ ನಾವು ಯಾರೂ ಮಾಡ್ತಾ ಇಲ್ಲ. ಈಗಿನ ಯುವಕರಂತೂ ನಿಜವಾಗ್ಲೂ ಪ್ರತಿಯೊಬ್ಬರು ಮನೆಯಲ್ಲಿ ಯುವಕರು ಈ ದುಶ್ಚಟಕ್ಕೆ ದಾಸರಾಗಿ ನಮ್ಮ ಈ ಮಾನವ ಮೌಲ್ಯಗಳನ್ನ ಪೂರ್ಣ ಅಧೋಗತಿಗೆ ತರ್ತಕ್ಕಂಥ ಕೆಲಸವನ್ನ ಈಗಿನ ಯುವಕರು ಮಾಡ್ತಾ ಇದ್ದಾರೆ. ನಾನು ಅವ್ರದ್ದು ಇವ್ರದ್ದು ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಅಂತ ವ್ಯಕ್ತಿಗಳು ಇದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಾಗಿ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಪೂಜ್ಯರಾದಂಥ ಡಾಕ್ಟರ್ ಮಹಾಂತಪ್ಪಗಳವರ ಜೀವನವನ್ನ ನಾವು ಅರಿತುಕೊಳ್ಬೇಕು. ಅವರು ಕೊಟ್ಟಿರ್ತಕ್ಕಂಥ ಒಂದು ಬೋಧನೆ, ಅವರು ಕೊಟ್ಟಂತ ಒಂದು ಕಾಯಕ, ಅವರು ಸಮಾಜದಲ್ಲಿ ಕೆಲವು ಜನರಿಗೆ ಸುಧಾರಣೆ ಮಾಡಿರ್ತಕ್ಕಂಥದ್ದು, ಅವರು ಬಸವಣ್ಣವರು ಯಾವ ರೀತಿ ಆಲೋಚನೆಗಳಿದ್ವು, ಆ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತಂದಿರತಕ್ಕಂಥವರು ಮಹಾಂತಪ್ಪಗಳು. ಯಾಕಂದ್ರೆ ಬಸವಣ್ಣವರು ಅಂತರ್ಜಾತಿ ವಿವಾಹ ಮಾಡಬೇಕು ಅಂತ ಹೇಳಿದ್ರು. ಅದರಿಂದ ಈ ಜಾತಿ ಎನ್ನುವ ಪೆಡಮುರಿದು ಹೋಗ್ತದೆ ಎನ್ನುವ ಒಂದು ಭಾವನೆಯ ಅವತ್ತಿನ ಬಸವಣ್ಣವರಿಗಿದ್ದಂತೆ ಈ ಮಹಾಂತಪ್ಪಗಳು ಅದನ್ನು ಮಾಡಿ ತೋರಿಸಿರ್ತಕ್ಕಂಥ ಉದಾಹರಣೆ ನಮ್ಮ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಅದಕ್ಕಾಗಿ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ಉದ್ದೇಶ ಏನನ್ನೋದನ್ನ ಅರಿತುಕೊಂಡ್ರೆ ಸಾಕು. ಮತ್ತೆ ನೀವು ಅರಿತುಕೊಳ್ತಿರೋ ಬಿಡ್ತಿರೋ, ಆ ಪೂಜ್ಯರು ಪ್ರತಿ ವರ್ಷ ಮತ್ತು ಪ್ರತಿ ದಿವಸ, ಪ್ರತಿ ವರ್ಷ ನಿಮ್ಮಲ್ಲೇ, ಪ್ರತಿ ದಿವಸ ಬೇರೆ ಬೇರೆ ಕಡೆ ಮಹಾಂತಪ್ಪಗಳು, ಈಗಿನ ಪೂಜ್ಯರು, ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಅನೇಕ ಶರಣರು ಈ ಕಾರ್ಯಕ್ರಮಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಾಕೆ ಮಾಡ್ತಾರೆ ಅಂದ್ರೆ, ನಮ್ಮ ಜನರು ಇವತ್ತಿಲ್ಲ ನಾಳೆ ಸುಧಾರಣೆ ಯಾರು ನಮ್ಮನ್ನ ಒಂದು ಒಳ್ಳೆ ಸರಿದಾರಿಗೆ ತೆಗೆದುಕೊಂಡು ಹೋಗಬೇಕು ಅನ್ನುವ ಭಾವನೆ ಇಟ್ಟುಕೊಂಡು ಅವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪೂಜ್ಯರಾಗೋದು ಅಷ್ಟು ಸರಳ ಅಲ್ಲ, ಸ್ವಾಮಿಗಳಾಗೋದು ಅಷ್ಟು ಸರಳ ಅಲ್ಲ. ನೀವು ಹೆಂಗ್ರಿ ಅವ್ರು ಆರಾಮಿರ್ತಾರೆ ಅಂತ ತಿಳ್ಕೊಂಡಿರ್ಬೋದು, ಆದರೆ ಅವರಷ್ಟು ಕಷ್ಟ, ಅವರು ತಮ್ಮ ಮನಸ್ಸಿನ ಭಾವನೆಗಳನ್ನ ಇವತ್ತು ಹತ್ತಿಕ್ಕಿ ಜನರ ಭಾವನೆಗಳಿಗೆ ಸ್ಪಂದಿಸಿ ನಿಮ್ಮ ಮನೋಭಾವನೆಗಳನ್ನ ತಿದ್ದತಕ್ಕಂಥ, ಒಳ್ಳೆ ಭಾವನೆಯನ್ನ ಮೂಡಿಸ್ತಕ್ಕಂಥ ಮಹಾನ್ ಕಾರ್ಯವನ್ನು ಮಾಡ್ತಕ್ಕಂಥ ತ್ರಿವಿಧ ದಾಸೋಹವನ್ನ ಕೊಡ್ತಕ್ಕಂಥ ಪೂಜ್ಯರವರೆಲ್ಲ. ಯಾಕಂದ್ರೆ ಇವತ್ತು ನಮ್ಮ ಮಠಾಧೀಶರ ಕೊಡುಗೆ ಮೊದಲಿಂದನೂ ಈ ನಮ್ಮ ಕರ್ನಾಟಕಕ್ಕೆ ಬಹಳಷ್ಟಿದೆ.
ಅಡ್ಡಾಡ್ಬೇಡ ಅಣ್ಣ.
ಮಠಗಳಿರಲಿಲ್ಲ ಅಂದ್ರೆ ಈ ಶಿಕ್ಷಣ ಅನ್ನೋದೇ ಸಿಗ್ತಿರ್ಲಿಲ್ಲ. ಶಿಕ್ಷಣ ಕೊಟ್ಟಿದ್ದೇ, ಆ ಕಲ್ಪನೆಯನ್ನ ಮೂಡಿಸಿದ್ದೇ ಮಠಾಧೀಶರು. ಮುಂದೆ ಸರ್ಕಾರಗಳು ಮಾಡಿ ಬೇಕಾದಷ್ಟು ಶಾಲೆ ಕಾಲೇಜುಗಳನ್ನು ತೆಗೆದಿದ್ದಾರೆ, ಮಠಾಧೀಶರು ಕೂಡ ಮಾಡ್ತಾ ಇದ್ದಾರೆ. ಆದರೆ ಮೊದಲು ಯಾರು ಇದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದರೆ ಅವರಿಗೆ ಈ ಒಂದು ಕಾರ್ಯದ ಇದು ಸಲ್ತದೆ ಅನ್ನುವ ಮಾತನ್ನ ನಾನು ಇಲ್ಲಿ ಹೇಳಬೇಕಾಗ್ತದೆ ಬಂಧುಗಳೇ. ಅದಕ್ಕೆ ಇವತ್ತು ಶಿಕ್ಷಣ ಅನ್ನೋದು ಹೆಂಗಿರ್ತಂದ್ರ ಅದು ತಾಯಿಯಂದ್ರೆ ತಾವು ತಿಳ್ಕೊಳ್ಬೇಕು. ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥ ಪ್ರಥಮ ಪಾಠಶಾಲೆ ಮನೆ, ತಾಯಿಯೇ ಮೊದಲ ಗುರು. ಒಂದ್ಸರಿ ನಮ್ಮ ವಿಜ್ಞಾನಿಯಾದಂಥ ಎಡಿಸನ್ ಅವರು, ಏನು ನಾವು ಅವ್ರನ್ನ ಈ ವಿದ್ಯುತ್ ದೀಪದಲ್ಲಿ ಬರ್ತಕ್ಕಂಥ ಈ ತಂತಿಯನ್ನ ಕಂಡಿರ್ತಕ್ಕಂಥ ಆ ಎಡಿಸನ್ ಅನ್ನುವ ವಿಜ್ಞಾನಿ ಒಂದು ಪ್ರಾಥಮಿಕ ಶಾಲೆಗೆ ಹೋದಾಗ ಅಲ್ಲಿ ಅವರು ಗುರುಗಳಾದಂಥವ್ರು ಅವರ ತಾಯಿಯನ್ನು ಕರೆಸಿ ಹೇಳಿದ್ರಂತೆ, ಏ ಇಲ್ಲ ನಿನ್ನ ಮಗ ದಡ್ಡದನ ಬೇಡ, ಅವ್ನು ಕರ್ಕೊಂಬರ್ಬಿಡ್ರಿ, ಅವ್ನಿಗೆ ಏಟ್ ಕಲಿಸಿದ್ರ ಅಷ್ಟ ಅಂತೇಳಿ. ಅದಕ್ಕೆ ಆ ತಾಯಿ ಹೇಳಿದಂತ, ನೀವು ಯಾವಾಗ ನನ್ನ ಮಗನ್ನ ಹೊರಗೆ ಹಾಕಿರಿ, ನನ್ನ ಮಗನ್ನ ಜಗತ್ತೇ ಬೆರಗುಗಣ್ಣುಗಳಿಂದ ನೋಡುವ ಮಗನಾಗಿ ನಾನು ರೂಪಿಸೇ ತೀರ್ತೀನಿ ಅನ್ನೋ ಮಾತನ್ನ ಅವತ್ತು ಹೇಳಿದಂತ ತಾಯಿ. ಅದಕ್ಕೆ ಇವತ್ತು ನಾವೆಲ್ಲ ಅವರು ಕೊಟ್ಟಂತ ಬೆಳಕಿನಲ್ಲಿ ನಾವು ಇವತ್ತು ಮಾತನಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತೀವಿ. ಹಂಗ ನೀವು ಹೆಣ್ಮಕ್ಳು ಮನಸ್ಸು ಮಾಡ್ಬೇಕು. ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧ್ಯವನ್ನು ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಿಜವಾಗ್ಲೂ ಕಡಕಲ್ ನಮ್ಮ ಹಿರಿಯರು ಈ ಇಷ್ಟೊಂದು ತಾಯಂದ್ರನ್ನ ಇಲ್ಲಿ ಸೇರಿಸಿದಿರಿ, ನಿಮಗೆ ಧನ್ಯವಾದಗಳು. ಯಾಕಂದ್ರೆ ನೀವು ಮನೆಯನ್ನ ಕಟ್ತಕ್ಕಂಥವ್ರು, ಮನೆಯನ್ನ ಸುಧಾರಣೆ ಮಾಡ್ತಕ್ಕಂಥವ್ರು, ಮನೆಯಲ್ಲಿರ್ತಕ್ಕಂಥ ಇವರೆಲ್ಲರಿಗೆ ಬುದ್ಧಿ ಹೇಳ್ತಕ್ಕಂಥವ್ರು. ನಿಮಗೆ ಜಗಜ್ಜನನಿ, ಜಗತ್ ರಕ್ಷಕಿ ಅನ್ನುವ ಒಂದು ಬಿರುದನ್ನು ಕೊಟ್ಟಿರ್ತಕ್ಕಂಥದ್ದು ಬೇರಾರಿಗಲ್ಲ, ಅದು ಸ್ತ್ರೀಗೆ ಮಾತ್ರ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕು. ಈಗಾಗಲೇ ನಮ್ಮ ಹಿರಿಯರು ಹಲವಾರು ವಿಚಾರಗಳನ್ನು ಹೇಳಿದರು. ಅಂಬೇಡ್ಕರ್ ಅವರ ಬಗ್ಗೆ ಆಗಲಿ, ಇನ್ನೊಬ್ಬರ ಬಗ್ಗೆ ಆಗಲಿ, ಅಂಬೇಡ್ಕರ್ ಅವರು ಆ ಬಸವಣ್ಣವರ ತತ್ವ ಆದರ್ಶಗಳನ್ನು ನೋಡಿ ಇವತ್ತು ಸಂವಿಧಾನವನ್ನು ರಚನೆ ಮಾಡಿದ್ರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಹೆಣ್ಮಕ್ಳಿಗೆ ಸಮಾನತೆಯನ್ನು ಕೊಟ್ಟಿದ್ದು ಬಸವಣ್ಣವರು. ಯಾಕಂದ್ರೆ ಅವರಿಗೆ ಜನಿವಾರದ ದೀಕ್ಷೆಯನ್ನು ಕೊಡ್ಬೇಕಂದಾಗ ಅಕ್ಕಗಿರ್ಲಾರ್ದು ನನಗೇಕಂತೇಳಿ ಆ ಧರ್ಮವನ್ನೇ ಧಿಕ್ಕರಿಸಿ ಹೊರಗೆ ಬಂದಂತ ಮಹಾನ್ ಶರಣರವರು. ಅಂಥವರು ಮುಂದೆ ಅನೇಕ ವಿಚಾರಗಳನ್ನ ಇವತ್ತು ಸಮಾಜದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅನೇಕ ಸಮಾಜದಲ್ಲಿ ತುತ್ತಪಟ್ಟಂತ ಶರಣ ಜನರನ್ನ ತಮ್ಮ ಅನುಭವ ಮಂಟಪದಲ್ಲಿ ಸೇರಿಸಿಕೊಂಡು ಅವರನ್ನ ಶರಣರಾಗಿ ಮಾಡಿ ಅವರು ವಚನ ಬರೆಯುವ ಮಟ್ಟಕ್ಕೆ ಅವರನ್ನ ರೂಪಿಸಿರ್ತಕ್ಕಂಥದ್ದು, ಅನುಭವ ಮಂಟಪಕ್ಕೆ ಅಲ್ಲಮ ಪ್ರಭು ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ಅವತ್ತಿನ ದಿನಮಾನದಲ್ಲಿ ಇವತ್ತಿಗೂ ಕರ್ನಾಟಕದಲ್ಲಿ ನಮ್ಗ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಕ್ಕಾಗಿಲ್ಲ. ಅವತ್ತು ಬಸವಣ್ಣವರು ಅನುಭವ ಮಂಟಪದ ಅಧ್ಯಕ್ಷರನ್ನು ಮಾಡಿದ್ರು. ಅಂದ್ರೆ ಅವರಿಗಿರ್ತಕ್ಕಂಥ ಒಂದು ಏನು ಆ ಮುಂದಿನ ಭವಿಷ್ಯದ ಬಗ್ಗೆ, ಈ ಜನಾಂಗದ ಬಗ್ಗೆ ಇರ್ತಕ್ಕಂಥದ್ದು. ಅದಕ್ಕಾಗಿಯೇ ಇವತ್ತು ಅವರಿಗೆ ಇಡೀ ಜಗತ್ತೇ ಅವ್ರ ಬಗ್ಗೆ ತಿಳ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮೊದಲು ನಾವು ಕರ್ನಾಟಕಕ್ಕಷ್ಟೇ ಸೀಮಿತಗೊಳಿಸಿದ್ದೀವಿ. ಈಗ ಅವರು ಇಂಗ್ಲೆಂಡಿನ ಥೇಮ್ಸ್ ನದಿ ಮೇಲೆ, ನದಿ ದಂಡೆ ಮೇಲೆ ಅವರ ಮೂರ್ತಿಯನ್ನು ಸ್ಥಾಪಿಸಿ ಅವರ ವಚನಗಳನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡಿ ಅದರ ಸಾರಾಂಶವನ್ನು ತಿಳಿದುಕೊಂಡು ಅವರ ಒಂದು ಆಚಾರ ವಿಚಾರಗಳನ್ನು ಅವರು ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಿಕ್ಕೆ ಅಲ್ಲಿಯೇ ಜನರು ಪ್ರಯತ್ನ ಮಾಡ್ತಾರೆ. ಇಲ್ಲಿಯೇ ನಮ್ಮ ಮನೆಯ ಮುಂದಿರ್ತಕ್ಕಂಥ ಪೂಜ್ಯರ ಮತ್ತು ಸಾಂಸ್ಕೃತಿಕ ನಾಯಕರಾದಂಥ ಅಣ್ಣ ಬಸವಣ್ಣವ್ರ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ನಾವು ಮಾಡ್ತಕ್ಕಂಥ ಮಹಾ ತಪ್ಪು ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಬಂಧುಗಳೇ. ಆ ಹಿನ್ನೆಲೆಯಲ್ಲಿ ಇವತ್ತು ತಾವು ಶಿಕ್ಷಣದ ಬಗ್ಗೆ ಬಹಳಷ್ಟು ಚಿಂತನೆಯನ್ನು ಮಾಡಬೇಕು. ಇವತ್ತು ಬಿಸ್ನೆಸ್ ಮ್ಯಾನ್ ಆಗೋದು ದೊಡ್ಡದಲ್ಲ, ಆದ್ರೆ ಬಿಸ್ನೆಸ್ ಮ್ಯಾನ್ ಏನೋ ಓದಿರ್ಲಿಕ್ಕಂದ್ರೆ ಅವ್ನು ಬಿಸ್ನೆಸ್ ಮ್ಯಾನೇ. ಆದ್ರೆ ಬಿಸ್ನೆಸ್ ಮ್ಯಾನ್ ಕೈಯಾಗ ಕೆಲಸ ಮಾಡ್ಬೇಕಾದ್ರೆ ಡಿಗ್ರಿ ಸರ್ಟಿಫಿಕೇಟ್ ಬಹಳ ಅವಶ್ಯಕತೆ ಇರ್ತದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿ ಈ ಒಂದು ಸಮಾಜವನ್ನ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು. ಪ್ರತಿಯೊಬ್ಬರು ಶಿಕ್ಷಣದಿಂದಲೇ ಇವತ್ತು ಜಗತ್ತು ಅನ್ನೋದನ್ನ ತೋರಿಸ್ಕೊಡ್ಬೇಕು ಅನ್ನೋ ಮಾತನ್ನು ಹೇಳಿ ಇವತ್ತು ಅಣ್ಣ ಬಸವಣ್ಣವರು ಕೊಟ್ಟಿರ್ತಕ್ಕಂಥ ಅನೇಕ ವಿಚಾರಗಳನ್ನ ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ನಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳುವುದರ ಜೊತೆಗೆ ನಮ್ಮ ಇಳಕಲ್ ಪೂಜ್ಯರ ಮತ್ತು ಇನ್ನಿತರ ಪೂಜ್ಯರ ಆಸೆಯನ್ನ ಈಡೇರಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ನನ್ನೆರಡು ನುಡಿಗಳನ್ನ ಶರಣರ ಪಾದಕ್ಕೆ ಅರ್ಪಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ನುಡಿಗರಿ.